ಓಕೆ, ಒಂದು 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 ಮಾತು ನಿಮ್ಮ ಹತ್ರ ಹೇಳಿ ಬಂದೆ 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 ಬಂದೆ. ಇನ್ನೊಂದು ಪ್ರಶ್ನೆ ಉದ್ಭವ ಆಯ್ತು, ಇಬ್ಬರಿಗೂ ಕೇಳ್ತೀನಿ, ಇಬ್ಬರಿಗೂ ಕೇಳ್ತೀನಿ, ಇಬ್ಬರಿಗೂ ಕೇಳ್ತೀನಿ. ಕಾಂಗ್ರೆಸ್ ಪದೇ ಪದೇ ಅವ್ರು ಬಿಜೆಪಿ ಅವ್ರು ಕೇಳೋದು, ಬಿಜೆಪಿ ತಡಿಯಮ್ಮ ತಡಿಯಮ್ಮ ತಡಿಯಮ್ಮ, ನಿಮಗೂ ಬರ್ತೀನಿ, ನಿಮಗೂ ಬರ್ತೀನಿ, ನಿಮಗೂ ಬರ್ತೀನಿ. ಬಿಜೆಪಿ ಮೇಲೆ ಪದೇ ಪದೇ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ನೀವು ಹೆದರಿಸ್ತಾ ಇದ್ದೀರಿ. ರಾಜೀವ್ ಗಾಂಧಿ ಅವರು ಒಂದು ಕಡೆ ಹೇಳಿದ್ದಾರೆ, ಅನೇಕ ಬಾರಿ ಸಂವಿಧಾನದ ಬೇರೆ ಬೇರೆ ತಿದ್ದುಪಡಿಗಳಾಗಿದೆ, ತಿದ್ದುಪಡಿಗಳನ್ನೇ ನೀವು ಬದಲಾವಣೆಗಳು ಅಂತೇಳಿ ಭಯಪಡಿಸ್ತಾ ಇದ್ದೀರಿ ಅಂತ.
ನಾನು ಹೇಳ್ತೀನಿ, ನಾವು ಬಂದಿದ್ದೆ ಸಂವಿಧಾನ ಬದಲಾವಣೆ ಮಾಡ್ಲಕ್ಕಂತ ಯಾರು ಅನ್ನ ತಿಂದವ್ರು ಹೇಳ್ರಿ ನೋಡ್ರಿ. ಬಿಜೆಪಿ ಹೇಳಿರ್ತಕ್ಕಂಥದ್ದು, MP ಹೇಳಿರ್ತಕ್ಕಂಥದ್ದು, ಬದಲಾವಣೆ ಮಾಡ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ನಾಚಿಕೆ ಇರಬೇಕು. ಬಿಜೆಪಿ MP ಹೇಳಿದಾರ, ಧಿಕ್ಕಾರ ಹೇಳ್ರಿ ಅವರಿಗೆ. ಯಾರು ಹೇಳಿದ್ರು? ಯಾರು MP ಸಾಹೇಬ್ರು ಸರ್? ಅನಂತ್ ಕುಮಾರ್ ಹೆಗಡೆ. ನಾವು ಬಂದಿದ್ದೆ ಸಂವಿಧಾನ ಬದಲಾಯಿಸಲಕ್ಕಂತ. ನಿಮ್ಮ ತಾತನ ಗಂಟ
ಅಲ್ಲ, ಮತ್ತೆ ರಾಜೀವ್ ಗಾಂಧಿ 153 ಬಾರಿ ಆಯ್ತಲ್ಲ, ಅದೇನು
ತಿದ್ದುಪಡಿ ಮಾಡಬಹುದು ಸರ್, ಆದ್ರೆ ಬದಲಾಯಿಸ್ತೇವೆ ಅಂತ ಹೇಳ್ತೀರಲ್ಲ, ಯಾರು ಮುಖ್ಯನ ಗಂಟು?
ನಮ್ದು ಸಂವಿಧಾನದಲ್ಲಿ ಅರ್ಥ ಮಾಡ್ಕೋರಿ, ಯಾರಿಗ್ ಗೊತ್ತಿಲ್ಲ ಸಂವಿಧಾನ ಬಗ್ಗೆ ಹೇಳ್ತೀನಿ. ಸಂವಿಧಾನ ಅಮೆಂಡ್ ಮಾಡೋದು ಇದು ಅದ, ಆದ್ರ ಪ್ರಿಯಂಬಲ್ ಬದಲಾಸೋದು ಹಕ್ಕು ಯಾವನಿಗೂ ಇಲ್ಲ. ಇವರು ಪ್ರಿಯಂಬಲ್ ಬದಲಾಸ್ತೀನಿ ಅಂತ ಹೇಳ್ತಾರಲ್ಲ, ಅಮೆಂಡ್ಮೆಂಟ್
ಈಗ ವೀಕ್ಷಕರ ಒಂದು ಹೇಳ್ಬಿಡ್ತೀನಿ, ಸಂವಿಧಾನ ಬದಲಾವಣೆ ಮತ್ತು ತಿದ್ದುಪಡಿ ಇದಕ್ಕೆ ಸಂಬಂಧ
ಪ್ರಿಯಂಬಲ್ ಬದಲಾಸ್ಲಿಕ್ಕೆ ಆಗಲ್ಲ.
ಈ ದೇಶದಲ್ಲಿ ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾರಾದರೂ ಅಪಚಾರ ಎಸಗಿದ್ದಾರೆ ಅಂದ್ರೆ ಕಾಂಗ್ರೆಸ್ನವರು. ಮೊದಲನೇದು 1977ರಲ್ಲಿ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
77ರಲ್ಲಿ ಎಮರ್ಜೆನ್ಸಿಯನ್ನ ತಂದವರು ಇದೇ ಕಾಂಗ್ರೆಸ್ನವರು, ಸಂವಿಧಾನಕ್ಕೆ ಅಪಚಾರ ಎಸಗಿದವರು. ನಿಮ್ಮ ಮೀಡಿಯಾವನ್ನು ಬ್ಯಾನ್ ಮಾಡಿದ್ರು, ದೇಶದ ಎಲ್ಲ ಯುವಕರನ್ನು ಬ್ಯಾನ್ ಮಾಡಿದರು. ಎರಡನೇದು, ಅಂಬೇಡ್ಕರ್ ಅವರು ತೀರ್ ಹೋದಾಗ 3 ಅಡಿ 6 ಅಡಿ ಜಾಗ ಕೊಡ್ಲಿಲ್ಲ ದಿಲ್ಲಿಯಲ್ಲಿ. ದಿಲ್ಲಿಯಲ್ಲಿ ಇವತ್ತು ನೆಹರು ಅವರಿಗೆ, ನೆಹರು ಅವರ ಸಮಾಧಿಗೆ 55 ಎಕರೆ ಜಾಗ ಇದೆ. ರಾಜೀವ್ ಗಾಂಧಿ ಸಮಾಧಿಗೆ 40 ಎಕರೆ ಜಾಗ ಇದೆ. ಇಂದಿರಾ ಗಾಂಧಿ ಸಮಾಧಿಗೆ 55 ಎಕರೆ ಜಾಗ ಇದೆ. ಆದ್ರೆ ಇವರು ಅಂಬೇಡ್ಕರ್ ಅವರು ತೀರ್ ಹೋದಾಗ ಅವ್ರಿಗೆ 3 ಅಡಿ 2 ಅಡಿ ಜಾಗ ಮುಂಬೈ ದೆಹಲಿಯಲ್ಲಿ ಕೊಡ್ಲಿಲ್ಲ. ಅದಕ್ಕೆ ಅವಾಗ ಅವರಂತಂದು ಮುಂಬೈನ ದಾದರ್ನಲ್ಲಿ ಅವರ ಅಂತಿಮ ಕ್ರಿಯೆ ಅವರೆಲ್ಲ
ಈಗ ಪ್ರಿಯಂಬಲ್ ಚೇಂಜ್ ಮಾಡ್ತಾರೆ ಅನ್ನುವಂತ ಒಂದು ಭಯ ಕಾಡ್ತಾ ಇದೆ ಅಂತ ನೀವು ಅದನ್ನ ಹೇಳಿದ್ದ, ಸಂವಿಧಾನ ತಿದ್ದುಪಡಿಯನ್ನು ಹೇಳಿದ್ದ.
ಸಂವಿಧಾನ ತಿದ್ದುಪಡಿ ಇಲ್ಲ, ಸಂವಿಧಾನ ಯಾರೇ ಬಂದರೂ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ವಿಶ್ವದಲ್ಲಿ ಅತ್ಯಂತ ಪ್ರಬಲವಾದಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಿದೆ. ಇವತ್ತು ಇಂಥ ಹೇಳಿಕೆಗಳನ್ನ ಕೊಟ್ಟು
ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನ ಬ್ರದರ್ಸ್ಗಳು ಇದ್ದಾರಲ್ಲ, ಅವರೆಲ್ಲ ಸಂವಿಧಾನಕ್ಕೆ ನಡೀತಾರ ಏನ್ ಸಿಎ ಕಾನೂನು ನಡೀತಾರ ಅಂತೇಳಿ ಇವ್ರಿಗೆ ಕೇಳಿ ಸರ್. ಮೊದಲು ಕಾಂಗ್ರೆಸ್ನಲ್ಲಿ ನಿಮ್ ಬ್ರದರ್ಗಳು, ನಿಮ್ ಬ್ರದರ್ಸ್ ಯಾವತ್ತರ ಸಂವಿಧಾನ ನಡೆದಾರೇನೋ ಕೇಳ್ರಿ. ಭಾರತೀಯ ಜನತಾ ಪಕ್ಷ ಯಾವತ್ತು ಬಿ ಸಂವಿಧಾನ ಅಡಿಯಲ್ಲೇ ನಡೆದದ. ನಮ್ಮ ದೇಶದ ಪ್ರಧಾನಿ ಎಷ್ಟು ಸಂವಿಧಾನ ಗೌರವ ಕೊಟ್ಟಾರ, ನೀವು ಕಾಂಗ್ರೆಸ್ನವ್ರು ಕೊಟ್ಟಿಲ್ಲ ಅಂತ ಹೇಳೋ ಮಾತು ಇವತ್ತು ನೇರವಾಗಿ ಹೇಳ್ತೀನಿ.
ಸರ್, ಸಂವಿಧಾನ ನಗರ
ಸಂವಿಧಾನಕ್ಕೆ ನೀವು ಗೌರವ ಕೊಟ್ಟಿಲ್ಲ, ನಾವು ಕೊಟ್ಟಿದ್ದೀವಿ.
ನಮ್ ಸಹೋದರರು ಏನ್ ಹೇಳಲಿಕತ್ತಾರಲ್ಲ, ಸೆಕ್ಯುಲರ್ ಅನ್ನೋ ವರ್ಡು ಸಂವಿಧಾನದು ಪ್ರಿಯಂಬಲ್ನಾಗಿಂದು ಸೆಕ್ಯುಲರ್ ವರ್ಡೇ ತೆಗ್ದ್ಬಿಡೋಣ ಅನ್ಲಿಕತ್ತಾರ. ಅದು ನಾವ್ ತೆಗ್ದಿದೀವ, ಅವ್ರು ತೆಗ್ದಾರ ಕೇಳ್ರಿ ಸರ್.
ನೀವೀಗ ಸಾಹೇಬ್ರೆ ರಾಜ್ಯದ 4 ಜ್ವಲಂತ ಸಮಸ್ಯೆಗಳನ್ನು ಹೇಳ್ಬೇಕು.
ಜಿಲ್ಲೆಯ ಸ್ವಲ್ಪ ತಾಳ್ಕೊಳ್ಳಿ. ಈಗ MP ಅವರು ಭಗವಂತ ಖೂಬಾ ಅವರು ಯಾಕೆ ಭೇಟಿ ಮಾಡಿಲ್ಲ? ಕಾರಾಜ ರೈತರು ಯಾಕೆ ಭೇಟಿ ಕೊಟ್ಟಿಲ್ಲ? 675 ದಿವಸ ಆಯ್ತು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಭಗವಂತ ಖೂಬಾ ಅವರೇ, ತಾವು ಯಾಕೆ ಗೊತ್ತಿಲ್ಲ, ತಾವು MP ಇದ್ರಲ್ಲ, ತಾವು ಯಾಕೆ ನಮ್ಗೆ ರೈತರಿಗೆ ಭೇಟಿ ಕೊಟ್ಟಿಲ್ಲ, ಜನರಿಗೆ ಭೇಟಿ ಕೊಟ್ಟಿಲ್ಲ? ಈ ಸಮಸ್ಯೆ ಯಾಕೆ ಈಡೇರ್ಸಕ್ ತಾವು ಅದು ಮನಸ್ಸು ಮಾಡಿಲ್ಲ?
ಎಲ್ಲಿ ಯಾರಿಗೆ ಕೌನ್ಸಿಲರ್ ಮಾಡ್ತಿ ಅಂದಾರ, ಯಾರಿಗಾರ MLC ಮಾಡ್ತಿ ಅಂದಾರ, ಯಾರಿಗಾರ ZP member ಮಾಡ್ತಿ ಅಂದಾರ, ನಿಮ್ಗೆ ಯಾರಿಗೆ ಏನ್ ಮಾಡಲ್ಲ, ಕುದಿ ಮಾಡಬೇಡ್ರಿ. ಈಶ್ವರ್ ಖಂಡ್ರೆ ಅವ್ರು ನಿಮ್ಗೆ ಯಾರಿಗೆ ಏನ್ ಮಾಡಲ್ಲ, ನಿಮ್ಗೆ ಯಾರಿಗೆ ಕೌನ್ಸಿಲರ್ ಮಾಡಲ್ಲ, ಅಮೃತ್ ಚಿಮಕೋಡೆ ಅಣ್ಣವ್ರಿಗೆ MLC B ಮಾಡಲ್ಲ. ಬರ್ದು ಇಟ್ಕೋರಿ, ಸುಮ್ ಗಂಟಲು ಹರ್ಕೊಂಡು ಹಾಳಾಗ್ಬೇಡ್ರಿ. ನಿಮ್ಗೆ ಯಾರಿಗೆ ಏನ್ ಮಾಡಲ್ಲ. ಮತ್ತ ಅಮರ್ ಖಂಡ್ರೆ ಅವರಿಗೆ ಮಾಡ್ತಾರೆ MLC, Amar Khandre ಅವ್ರಿಗೆ MLC ಮಾಡ್ತಾರೆ. ಅಮೃತ ಅಣ್ಣವ್ರೆ ನೀವು ಹೈರಾಣ ಆಗ್ಬೇಡ್ರಿ. ನಿಮ್ ಟೈಮ್ ಬಂದಾಗ ಅವ್ರ ಮನೆಗಿನ ಮಕ್ಕಳಿಗೆ ತರ್ತಾರೆ.
ನಿದ್ದಿಗಣ್ಣಾಗ ಯಾಕಿದ್ದೀರಿ ಅನ್ನ ಕೊಡ್ಕಲತ್ತೀರಿ, ನಿದ್ದಿಗಣ್ಣಾಗ ಕಲ್ಸ್ಬಿಡ.
ಕಾರ್ಯಕರ್ತರ ಟೈಮ್ ಬಂದಾಗ ಅವ್ರ ಮನೆಗಿನ ಮಕ್ಕಳಿಗೆ ತರ್ತಾರೆ, ನೀವೇನ್ ಕುರಿ ಮಾಡ್ಬೇಡಿ.
ಮೊನ್ನೆ ಒಂದು ಸಭೆಯಲ್ಲಿ ಹೇಳ್ತಾರೆ ಸಂಸದರು, ಈಗೇನು ಖೂಬಾ ಹಟಾವ್ Bidar ಬಚಾವ್ ಅಂತ ಹೇಳಿ ಕೇವಲ 2 ಜಾತಿಗೆ ಸೀಮಿತವಾಗಿದೆ ಈ ಓಟು ಅಂತ. ಅದು ಏನಿದೆ ಅಂತ ತೋರಿಸ್ತೀವಿ. ಸುಳ್ಳು ರಾಜಕಾರಣಿ, ಸುಳ್ಳು ಮಾಡ್ತಿದ್ದೀರಾ ಈ ಸರಿ. ಖೂಬಾ
RSS mind set ಹಾಗೂ BJP mind set ಸಂವಿಧಾನಕ್ಕೆ ಸಟ್ಟೆ ಆಗಲ್ಲ ಸರ್. ಸಂವಿಧಾನದ ತದ್ವಿರುದ್ಧವಾಗಿ RSS ನವ್ರ ಮೈಂಡ್ ಸೆಟ್ ಇದೆ, RSS ಅವರ ಐಡಿಯಾಲಜಿ ಇದೆ. RS ನವರು BJP ಅವರು ಮಾತಾಡ್ಬೇಕಾದ್ರೆ ಬಾಬಾ ಸಾಹೇಬ್ ಬಗ್ಗೆ ಅವ್ರಿಗೆ ನೈತಿಕತೆ ಇರಬೇಕು.
ಹಳಿಕಾಡ್ ಫ್ಯಾಕ್ಟ್ರಿ ಬಗ್ಗೆದಾಗ ಅವ್ರು ಹೇಳತ್ತಲ್ಲ ನೆಂತಕ್ಕೂ ಸುಭಾಷ್ ಕಲ್ಲೂರು ಅಧ್ಯಕ್ಷ ಆಗಿ ಫ್ಯಾಕ್ಟ್ರಿ ಬಂದ್ ಮಾಡ್ಸಕ್ಕಿ ಜನರು ಪೇಮೆಂಟ್ ಕೊಡೋದ್ ಗತಿ, ಅಲ್ಲಿನ ಬಂಡಿ, ಅಲ್ಲಿನ ಗಿಡ, ಅಲ್ಲಿನ ಇಂಜನು ಎಲ್ಲ ಬಟ್ಟೆಯಲ್ಲಿ ಮಾರ್ಕೊಂಡು ತಿಂದಾರೆ ಸರ್.
ಈಗಾಗಲೇ ಭಗವಂತ ಖೂಬಾ ಅವರಿಗೆ Bidar ಜನತೆ 10 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಆದ್ರೆ ಏನು ಕಿಸಿಲಕ್ಕಾಗಿಲ್ಲ. ಅದ್ರ ಕಡೆಯಿಂದ ಖೂಬಾ ಹಟಾವ್, Bidar ಬಚಾವ್. ಯಾಕಂತಂದ್ರೆ ಈಗಾಗಲೇ ನಮ್ಮ ರಸಗೊಬ್ಬರ ಕಾರ್ಖಾನೆ ನಮ್ಮ Bidar ದಲ್ಲಿ ಉತ್ಪನ್ನ ಆಗ್ಬೇಕಾಗಿತ್ತು, ಆದ್ರೆ ಯಾವುದೇ ಕಾರಣಕ್ಕ ಮಾಡಿಲ್ಲ. ಅದ್ರ ಕಡೆಯಿಂದ ಈ ಸಲ ಬದಲಾವಣೆ ಆಗ್ಲೇಬೇಕು.
ರಾಷ್ಟ್ರದ ಹೆದ್ದಾರಿ ಬರೆಗ ಮಾತಾಡ್ತಾರ. ಹೆದ್ದಾರಿಯಲ್ಲಿ ಗೊತ್ತು, ಈ ಹೆದ್ದಾರಿಯಲ್ಲಿ ನಡ್ಕೋತ ಹೋಗ್ಬೇಕಾದ್ರ ಸರ್ ರಾಷ್ಟ್ರೀಯ ಹೆದ್ದಾರಿ ಮಾಡಿದಾರ, ನಡ್ಕೋತ ಹೋಗ್ಬೇಕಾದ್ರ ಅವ್ರಿಗೇನದ ಇವತ್ತೇನದ ಇಷ್ಟು ಮಳ ಮಳ.
ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವರಾಗಿ ಒಬ್ಬ ರೈತ ಟೈಮಿಗೆ ಗೊಬ್ಬರ ಕೇಳಿದ್ರೆ ಅವರಿಗೆ ಮತ್ತೆ ಸಸ್ಪೆಂಡ್ ಮಾಡಿಸಿ ಒಳಗೆ ಹಾಕ್ತಾರೆ.
ಹಲೋ, ಕಾಂಗ್ರೆಸ್ ಸಭಾದಲ್ಲಿ ಎಂದಾರ ಒಂದಿನ ಭಾರತ್ ಮಾತೆಗೆ ಜೈ ಅಂದಿದ್ರ.
ಸರ್, ಒಂದು ಪ್ರಶ್ನೆ, ನಾವು ಮೋದಿ ಮೋದಿ ಅಂತ ಇದೀವಿ, ಅವ್ರ ಹತ್ರ ಖರ್ಗೆ ಇದಾರಾ ಏನ್ ಸಾಗರ್ ಇದಾರಾ? ಯಾರ್ PM candidate?
Sir, ಕಳೆದ 70 ವರ್ಷದಿಂದ ಮಹಿಳೆಯರಿಗೆ ಬಯಲು ಶೌಚಾಲಯಕ್ಕೆ ಕಳಿಸಿದ್ರು. ಆದ್ರೆ ಮೋದಿ ಸರ್ಕಾರ ಕೋಟ್ಯಾಂತರ ಶೌಚಾಲಯನ ಕಟ್ಟಿ ಈ ಮಕ್ಕಳನ್ನ ಚಂಬು ಕಟ್ಟಿದ್ದಾರೆ. ಆ ಚಂಬು ಕಟ್ಟೋ ಶೌಚಾಲಯ.
ಸರ್, 11 ಕೋಟಿ SC ST ರೊಕ್ಕ ಎತ್ತೋದು. ಮತ್ ಭಾರತ್ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಕೊಟ್ಟಾರ? ಇವ್ರಿಗೆ ನಾಚಿಕೆ ಬರ್ಬೇಕ್ರಿ. ಮತ್ ನೆಹರು ಸ್ಪೆಷಲ್ ಆಗಿ doctor B R Ambedkar MP election ನಿಂತಾಗ ಇವ್ರು ಹೋಗಿ ಪ್ರಚಾರ ಮಾಡಿ ಸೋಲ್ಸ್ಯಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಸರ ಏನ್ ಮಾಡ್ಯಾರ ಹೇಳ್ರ ಅವ್ರು? ಒಂದ್ ಅವ್ರಿಗೆ ಇರ್ಲಕ್ಕಂತೂ ಏನು ಮಾಡ್ಕೊಡ್ಲಕ್ಕಾಗಿಲ್ಲ. ಅವ್ರ ಏಟನ ಮಾನ ಮರ್ಯಾದೆ ಇದ್ದು ಕಾಂಗ್ರೆಸ್ ಅವ್ರಿಗೆ ಏಟನ ಮಾನ ಮರ್ಯಾದೆ ಇದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೋಬಾರ್ದು.
ರಾಹುಲ್ ಗಾಂಧಿ ಪಪ್ಪು ಹೈ, ಪಪ್ಪು और पापू कब नहीं सुधरेगा, आराम से रह जाओ।
ಸರ್, ಇದು ನಮಗ BJP Congress doctor Baba Saheb Ambedkar ಸಂವಿಧಾನ ಬರೆದ ಮಾತಾಡ್ತಾರಲ್ಲ ಸರ್, ಇದು ಕನ್ನಡ ಪರ ಸಂಘಟನೆಗೆ ಇನ್ನೊಂದ್ಸಲ ಆಡಿದ್ರೆ ನಮಗೆ ನಾವು.
ಓಕೆ, ಕೊನೆಯಲ್ಲಿ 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 ಸಾಗರ್ ಖಂಡ್ರೆ ಎಷ್ಟು ಮತಗಳ ಅಂತರದಿಂದ ಗೆದ್ದು ಬರ್ತಾರೆ ಸರ್?
ಸರ್, ಸಾಗರ್ ಖಂಡ್ರೆ ಅವರು ಸೂರ್ಯ ಹೊಂಡಟೆ ಸತ್ಯ 2 ಲಕ್ಷ ಮೇಲ್ಪಟ್ಟ ಮತಗಳಿಂದ ಆರಿಸಿ ಬರ್ತಾರೆ.
ಸರ್, ಭಗವಂತ್ ಖೂಬಾ ಎಷ್ಟು ಮತಗಳ ಅಂತರದಿಂದ ಗೆದ್ದು ಬರ್ತಾರೆ ಸರ್?
ಅಬ್ಕಿ ಬಾರ್ 400 ಪಾರ್, ತೀಸರಿ ಬಾರ್ 3 ಲಾಖ ಪಾರ್ ಮತಗಳಿಂದ.
3 ಲಕ್ಷಕ್ಕೂ ಹೆಚ್ಚಿನ ಅಂತರದಿಂದ ಗೆದ್ದು ಬರ್ತೇವೆ ಸರ್. ಧರ್ಮ್ ಸಿಂಗ್ ಅವ್ರಿಗೆ ಸೋಲ್ಸಿದೆವು, ಈಶ್ವರ್ ಖಂಡ್ರೆ ಅವ್ರಿಗೆ ಸೋಲ್ಸಿದೆವು, ಸಾಗರ್ ಖಂಡ್ರೆ ಅಂತ ಒಬ್ಬ ಪಾಪಕ್ಕೆ ಸೋಲ್ಸೋದು ನಮ್ಗೆ ಯಾವ
Sir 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 sir
Bidar Lok Sabha ಕ್ಷೇತ್ರದ ಡಿಬೇಟ್ ಯಾವುದೇ ಅಭ್ಯರ್ಥಿ ಗೆದ್ದು ಬಂದರೂ ಕೂಡ Bidar ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ. ಬೋಲೋ ಭಾರತ್ ಮಾತಾ ಕಿ ಜೈ. republic kannada, ಇದು ನಿಮ್ಮ ಧ್ವನಿ.
Thank you very much.
Sir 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 ಒಂದು ಸರ್, ಒಂದು ಲಾಸ್ಟಿಗೆ ಸರ್ ಸರ್ ದೇಶದ ರೈತ, ದೇಶಕ್ಕೆ ಅನ್ನ ಕೂಡ ರೈತ, ಜೈ ಜವಾನ್ ಜೈ ಕಿಸಾನ್.
ಸರ್, ಕಾಂಗ್ರೆಸ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿದಾರ.
40 ಜನ
ನಿಮ್ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳ್ರಿ.
ಯೋಧರನ್ನ ಕೊಲೆ ಮಾಡಿರ್ತಕ್ಕಂಥವ್ರು ಪುಲ್ವಾಮಾದಲ್ಲಿ.
ನಿಮ್ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳ್ರಿ ಚಿಮ್ಕೋಡಣ್ಣರೇ.
ಇವರು ಬಿಜೆಪಿ ಸರ್ಕಾರ, ಪ್ರಧಾನಮಂತ್ರಿ ಅವರು, ರಕ್ಷಣಾ ಮಂತ್ರಿ ಅವರು, ಹೋಮ್ ಮಿನಿಸ್ಟರ್ ಅವರು
ನಿಮ್ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳ್ರಿ. ಖರ್ಗೆ ಅವರ, ರಾಹುಲ್ ಅವರ?
ಯಾಕೆ ಕೊಲೆ ಮಾಡಿದ್ರು?
ನಿಮ್ಮ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳ್ರಿ.
ಒಂದು ರೈತರಿಗೆ 6,000 ರೂಪಾಯಿ ಸಿದ್ದರಾಮಯ್ಯ ಸರ್ಕಾರ 50,000 ಕೊಡ್ತಾರದ ಕೊಲ್ಲಿದವರು.
ಖರ್ಗೆ ಅವರ, ರಾಹುಲ್ ಅವರ? ಕ್ಯಾಪ್ಟನ್ ಇಲ್ಲದ ಕ್ರಿಕೆಟ್ ಟೀಮು, ಕ್ಯಾಪ್ಟನ್ ಇಲ್ಲದ ಕ್ರಿಕೆಟ್ ಟೀಮು. ನಿಮ್ಮ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಮೊದಲು ಹೇಳ್ರಿ. ಕ್ಯಾಪ್ಟನ್ ಇಲ್ಲದ cricket team Congress party.
Thank you, thank you very much. ಇದು ಈ ವರ್ಷದ big debate. Thank you very much. Republic Kannada, ಇದು ನಿಮ್ಮ ಧ್ವನಿ. ನಮಸ್ತೆ.